ಯಾವ ರೀತಿ ಮುಂದೆ ಮಹಿಳಾ ಗೋಷ್ಠಿಗಳಾಗಬೇಕು ಅನ್ನೋದ್ರ ಬಗ್ಗೆ ಬಹಳ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈಗ ನಾವು ಹೇಳಬೇಕಾದದ್ದಿಷ್ಟೇ, ಪ್ರಸನ್ನ ವೆಂಕಟದಾಸರ ಮೂರ್ತಿ ಪ್ರತಿಷ್ಠಾಪನೆ ಈ ಭವನ ಆದ ಮೇಲೆ ಮೊಟ್ಟ ಮೊದಲು ಆಗ್ತಾ ಇರೋ ಮಹಿಳಾ ಗೋಷ್ಠಿ ಇದು. ಹಾಗಾಗಿ ದಾಸರ ಅಪೇಕ್ಷೆ ಇನ್ನು ಪ್ರತಿ ವರ್ಷವೂ ಕೂಡ ಮಹಿಳಾ ಗೋಷ್ಠಿ ಆಗಬೇಕು ಅಂತ ದಾಸರು ಆದೇಶವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ಸುಭಾಷ್ ದಂಪತಿಗಳು ಸಂಕಲ್ಪವನ್ನು ಮಾಡಿದ್ದಾರೆ, ಮುಂದಿನ ವರ್ಷದಿಂದ ದಾಸರ ಆರಾಧನೆಯ ಸಪ್ತಾಹ ನಡೀತದೆ ಅಂತ. ಆದ್ರಿಂದ ಒಂದು ದಿವಸ ಮಹಿಳಾ ಗೋಷ್ಠಿ ಆಗಲೇಬೇಕು. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ, ಎಲ್ಲ ಮಾರ್ಗದರ್ಶನವನ್ನ ನಾವು ಮಾಡುತ್ತೇವೆ. ಅದರ ಜೊತೆಗೆ ಇನ್ನೊಂದು ಕಳಕಳಿಯನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಬಾಗಲಕೋಟೆಯಲ್ಲಿ 18 ಭಜನಾ ಮಂಡಳಿಗಳಿದ್ದಾವೆ. ನಾವು ರಘುತ್ತಮಾಚಾರ್ಯರು ಎಲ್ಲ ಹೇಳಿದಾಗ ನೀವು ಬೇಕಾದಷ್ಟು ಕಾರ್ಯಕ್ರಮ ಮಾಡಿದ್ದೀರಿ, ಮೆಟ್ಲೋತ್ಸವ ಆಗಿದೆ, ಭಜನಾ ಮಂಡಳಿಗಳ ವಾರ್ಷಿಕೋತ್ಸವ ಎಲ್ಲ ಆಗಿದೆ, ಎಲ್ಲ ಆಗಿದೆ ಅನ್ನೋದಷ್ಟೇ ಆಗಿದೆ, ಮುಂದೆ ಯಾವುದೂ ಆಗ್ತಾ ಇಲ್ಲ. ಇನ್ನು ಮುಂದೆ ಅದು ಯಾಕೆ ಆಯಿತು ಯಾಕೆ ಆಗಲಿಲ್ಲ ಆ ಕಾರಣ ಬೇಡ. ಇನ್ನು ಮುಂದೆ ಮತ್ತೆ ಭಜನಾ ಮಂಡಳಿಗಳ ಉತ್ತೇಜನವನ್ನು ನಾವು ಕೊಡ್ತೇವೆ, ಕಾರ್ಯಕ್ರಮಗಳನ್ನು ಹಾಕ್ತೇವೆ. ಹಾಗಾಗಿ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಪರಮ ಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೆ ನಾವು ಮೂರು ಜನ ಹಾಗೂ ಬಾಗಲಕೋಟೆ ಎಲ್ಲ ಭಕ್ತರು ಸ್ವಾಮಿಗಳಿಗೆ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಬಾಗಲಕೋಟೆಗೆ ಚಾತುರ್ಮಾಸ್ಯಂತೂ ಪಾಳಿ ಬಹಳ ದೂರದ, ಹಂಗಾಗಿ ಕೊನೆಗೆ ಒಂದು 2 ತಿಂಗಳಾದರೂ ನಾವು ಕೊಡ್ರಿ ಅಂತ ನಮ್ಮ ಮಹಾಸ್ವಾಮಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೇವೆ. ಅವ್ರು 2 ತಿಂಗಳಂತೂ ಕೊಡಂಗಿಲ್ಲ. ಆ 2 ತಿಂಗಳು ಕೇಳಿದ್ದು ಕೊನೆಗೆ 20 ದಿವಸಕ್ಕೆ ಬರ್ತದ. ಆ 20 ದಿವಸದಲ್ಲಿ ನೀವೆಲ್ಲ ಬಾಗಲಕೋಟೆ ಎಲ್ಲ ಮಹಿಳೆಯರು, ಎಲ್ಲ ಭಜನಾ ಮಂಡಳಿಯವರು ಇನ್ನೂ ಉತ್ಕೃಷ್ಟವಾದ ರೀತಿಯಿಂದ ಇದನ್ನು ಮಾಡುವುದಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನ ಮಾಡಬೇಕು. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ನಾಂದಿಯಾಗಬೇಕು ಅಂತ ಹೇಳ್ತಾ, ಮುಂದೆ ನಾವು ವರ್ಷದಲ್ಲಿ ಅನೇಕ ಕ್ಷೇತ್ರಗಳಿಗೆ, ಸಮೀಪದ ಕ್ಷೇತ್ರಗಳಿಗೆ ಹೋಗಿ ಹಿಂದೆ ಯಲಗೂರದಲ್ಲಿ ಹೇಗೆ ಜ್ಞಾನ ಸತ್ರವನ್ನು ಮಾಡಿದ್ವು ಆ ರೀತಿ ಮತ್ತೆ ಮತ್ತೆ ಕ್ಷೇತ್ರಗಳಲ್ಲಿ ಮಾಡಲಿಕ್ಕಿದ್ದೇವೆ. ಅದರ ಪ್ರಕಟಣೆಯನ್ನ ನಾವು ಮುಂದೆ ತಿಳಿಸ್ತೇವೆ. ಎಲ್ಲರೂ ಸಹಕಾರ ಮಾಡಬೇಕು. ಇವತ್ತಿನ ಮಹಿಳಾ ಗೋಷ್ಠಿ ತುಂಬಾ ಯಶಸ್ವಿಯಾಗಲಿ ಅಂತ ನಿಮಗೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಶ್ರೀ ಹರೇ ನಮಃ, ಶ್ರೀ ಕೃಷ್ಣಾಯ.
ಗೋಷ್ಠಿಯ ಸರ್ವಾಧ್ಯಕ್ಷರವರು ಸಾಯಂಕಾಲ ತನಕ ನಮ್ಮೊಟ್ಟಿಗೆ ಇರ್ತಾರೆ, ಮತ್ತೆ ಸಂದೇಶಗಳನ್ನು ಕೊಡ್ತಾ ಇರ್ತಾರೆ. ಟಿಟಿಡಿ ಜಿಲ್ಲಾ ಸಂಚಾಲಕರಾದಂತಹ ಬಿಂದು ಮಾಧವಾಚಾರ್ಯ ನಾಗಸಂಪಿಗೆ ಅವರಿಗೆ ಧನ್ಯವಾದಗಳು. ಈಗ ಅತಿಥಿ ಮಹೋದಯರಿಗೆ, ಗಣ್ಯರಿಗೆ ಎಲ್ಲರಿಗೂ ಗೌರವ ಸಮರ್ಪಣೆ. ಗೌರವ ಸಮರ್ಪಣೆಯ ಮೊದಲಿಗೆ ಅಧ್ಯಕ್ಷರಾದಂತಹ ಬಿಂದು ಮಾಧವಾಚಾರ್ಯ ನಾಗಸಂಪಿಗೆ ಅವರಿಗೆ ರವೀಂದ್ರ ಕುಲಕರ್ಣಿ ಅವರು ಬಂದು ಮಾಡಬೇಕು ಅಂತ ಕೇಳಿ. ಇಲ್ಲ, ಬೇಡ. ಅತಿಥಿಗಳಿಗೆ, ನಮ್ಮ ಮುಖ್ಯ ಅತಿಥಿಗಳು ಡಾಕ್ಟರ್ ಸುಧಾ ದೇಶಪಾಂಡೆ ಅವರಿಗೆ ಶ್ರೀಮತಿ ವಿದ್ಯಾ ಕುಲಕರ್ಣಿ ಅವರು ಬಂದು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸರಿ, ಆಯ್ತು. ಎಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಸರಿ ಸರಿ. ಈಗ ನಾವು ಅತಿಥಿಗಳಿಗೆ ವೇದಿಕೆಯನ್ನ ಬಿಟ್ಕೊಡ್ತಾ ಇದ್ದೇವೆ. ಅವರಿಗೂ ಒಂದೊಂದು ವಿಷಯವನ್ನ ಕೊಟ್ಟಿದ್ದೇವೆ. ಮೊದಲಿಗೆ ಡಾಕ್ಟರ್ ಸುಧಾ ದೇಶಪಾಂಡೆ ಅವರು ಸಂಶೋಧಕರು, ದಾಸ ಸಾಹಿತ್ಯದಲ್ಲಿ ಸಾಕಷ್ಟು ಕೃಷಿಯನ್ನು ಮಾಡಿದ್ದಾರೆ. ಅವರಿಗೆ ಕೊಟ್ಟಂತಹ ವಿಷಯ ಮಹಿಳಾ ಹರಿದಾಸಿನಿಯರು ಒಂದು ಪರಿಚಯ. ಅದನ್ನ ಅವರು ವೇದಿಕೆಗೆ ಬಂದು ಮಾಡಬೇಕು ಅಂತ ಹೇಳಿ ಅವರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶರಣ್ಯ ವಿಠಲಾಸಕ್ತಂ ಪ್ರಜ್ಞಾಪೀಠಸ್ಯ ಸ್ಥಾಪಕಂ ಪ್ರದ್ಯುಮ್ನಾಖ್ಯ ಗುರುಂ ಭಜೆ. ಶ್ರೀ ಪ್ರಸನ್ನ ವೆಂಕಟದಾಸ ಗುರುಭ್ಯೋ ನಮಃ. ಮೊಟ್ಟ ಮೊದಲಿಗೆ ಪ್ರಸನ್ನ ವೆಂಕಟದಾಸರ ಮನೆತನದ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ನಿಜವಾಗಿ ಇಲ್ಲಿ ನಾನು ನಿಲ್ಲಬೇಕಾದ್ರೆ ನನಗೆ ಏನು ಯೋಗ್ಯತೆಯೂ ಇಲ್ಲ. ಮುಖ್ಯವಾಗಿ ಅವರ ಒಂದು ಅನುಗ್ರಹ, ದಾಸರ ಒಂದು ಅನುಗ್ರಹ ಇದ್ರೆ ಮಾತ್ರ ನಾವು ಈ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಏನೂ ನನ್ನ ಹತ್ರ ಯೋಗ್ಯತೆ ಇಲ್ಲ ಅಂತ ಅವರ ಮೇಲೆ ನನಗೆ ನನ್ನ ಮೇಲೆ ಇಟ್ಟ ಒಂದು ಅಭಿಮಾನನೇ ಒಂದು ಕಾರಣ ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಯಾವುದೇ ಒಂದು ವಿಷಯಕವಾಗಿ ನಾವು ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೂ ನಮಗೆ ಯೋಗ್ಯತೆ ಇರಬೇಕು. ಈ ಬಾಗಲಕೋಟೆಯ ಜನರೆಲ್ಲ ನೀವೆಲ್ಲ ಬಹಳ ಪುಣ್ಯವಂತರು. ಸುತ್ತಮುತ್ತ ಎಲ್ಲ ಇಲ್ಲಿ ಕ್ಷೇತ್ರ, ಇದೊಂದು ಮಹಾನ್ ಕ್ಷೇತ್ರ. ಅದರಲ್ಲಿ ನಿನ್ನೆ ಶ್ರೀನಿವಾಸ ಕಲ್ಯಾಣ ಸಾಕ್ಷಾತ್ ವೆಂಕಟರಮಣನೇ ಬಂದು ದಾಸರಿಗೆ ಇಲ್ಲಿ ಅನುಗ್ರಹ ಮಾಡಿ ಹೋಗಿದ್ದಾನೆ. ನೀವು ತಿರುಪತಿಗಿಂತ ಇದು ಎರಡನೇ ತಿರುಪತಿ ಅಂತಲೇ ನೀವು ಪರಿಗಣನೆ ಮಾಡಿಕೊಂಡು ಆರಾಮಾಗಿ ಇಲ್ಲಿ ಸೇವೆ ಮಾಡ್ಬೋದು. ಎಷ್ಟು ಪುಣ್ಯವಂತರು ನೀವು ಅಂದರೆ. ಹಲೋ.